ಸಮಸ್ಯೆಗಳು ಇವತ್ತು ಮಹಾನಗರ ಪಾಲಿಕೆಯಲ್ಲಿ ಮತ್ತು ನಗರಾಭಿವೃದ್ಧಿ ಪ್ರಾಧಿಕಾರ ಮತ್ತು ಕುಡಿಯೋ ನೀರಿನ ಸಮಸ್ಯೆಗಳು ಭಾಳಷ್ಟು ಇದ್ದಾವೆ ಅಂತ ಹೇಳಿದರು ಆಲ್ಮೋಸ್ಟ್ ಅಲ್ಲಿಗೆಲ್ಲ ಪರಿಹಾರ ಆಗ್ತದೆ ಹೊಸ್ದಾಗಿ ಕುಡಿಯೋ ನೀರಿಗೆ ಒಂದು ಐವತ್ತು ಕೋಟಿ ನನ್ನ ಇಲಾಖೆಯಿಂದಲೇ ಕೊಟ್ಟಿದ್ದೀನಿ ಮತ್ತು ಇನ್ನೂರು ಕೋಟಿ ಅನುದಾನ ಅಭಿವೃದ್ಧಿ ಕೆಲಸನೂ ಕೊಟ್ಟಿದೆ ಆ್ಯಾವ್ರೇಜು ನಾಲ್ಕು ಕೋಟಿ ರೂಪಾಯಿ ಬರ್ತದೆ ಒಂದು ವಾರ್ಡ್ಗೆ ಅದರ ಜೊತೆಗೆ ನಲ್ವತ್ತು ಕೋಟಿ ರೂಪಾಯಿ ದುಡ್ಡು ಪ್ರಾಧಿಕಾರದಲ್ಲಿದೆ ಆ ದುಡ್ಡಿನ ಸಹ ಮೂರು ಕ್ಷೇತ್ರಗಳಿಗೆ ಹಂಚಲಿ ಅಂತ ಹೇಳಿದರು ಅಡುಗೆ ನೀರು ಜನ ಸಮಸ್ಯೆ ಪರಿಹಾರ ಆಗ್ತದೆ ಆಲ್ಮೋಸ್ಟ್ ಆಲ್ ಏನು ಸಮಸ್ಯೆಗಳಿದ್ದಾವೆ ಎಲ್ಲವೂ ಪರಿಹಾರ ಮಾಡ್ತೀವಿ ಅದಕ್ಕಿಂತ ಮುಖ್ಯವಾಗಿ ಬಡವರಿಗೆ ಸರ್ಕಾರದ ವತಿಯಿಂದ ಸೈಟ್ ಕೊಡಬೇಕು ಅನ್ನೋದು ಅಷ್ಟೇ ಮುಖ್ಯ ಉದ್ದೇಶ ನಮ್ಮ ಪ್ರಾಧಿಕಾರ ಅನ್ನೋದು ಪ್ರೈವೇಟ್ ಲೇಔಟ್ಗಳಿಗೆ ಲೈಸೆನ್ಸ್ ಕೊಡುವಂಥ ಏಜೆನ್ಸಿ ಆಗಬಾರ್ದು ಅಂತ ಈಗಾಗಲೇ ಹಲವಾರು ಸರಿ ಹೇಳಿದ್ದೀನಿ ಅದರಲ್ಲಿ ಇವತ್ತೂ ಬಿಜಾಪುರ ಪ್ರಾಧಿಕಾರದಲ್ಲಿ ಹೇಳಿದ್ದೀನಿ ಒಂದು ಮೂರು ಎಕರೆ ಜಮೀನು ಇರೋದು ಪರ್ಚೇಸ್ ಮಾಡೋದ ಇಲ್ಲ ಫಿಫ್ಟಿ ಫಿಫ್ಟಿನ ಕೇಳಿ ಅಂತ ಹೇಳಿದ್ದೀನಿ ಮುಂದಿನ ದಿವಸಗಳಲ್ಲಿ ನೀನು ಒಂದು ಮಾಡಿ ಸಾರ್ವಜನಿಕರು ಹಂಚುವಂಥ ಕೆಲಸ ಮಾಡ್ತೀನಿ ನೋಡಿರಿ ಯಾವತ್ತು ಯಾರು ಯಾರು ನಿಧನ ಯಾರು ಯಾರು ಯಾವತ್ತೂ ನಮ್ಮ ದೇಶ ಭಾರತದ ಸಾರ್ವಭೌಮತೆಗೆ ಯಾರು ಧಕ್ಕೆ ಮಾಡ್ತಾರೋ ಯಾರನ್ನು ಬಿಡುವಂತಹ ಪ್ರಶ್ನೆನೇ ಇಲ್ಲ ಪಾಕಿಸ್ತಾನ ಆಗಲಿ ಇನ್ನೊಂದಾಗಲಿ ಮತ್ತೊಂದಾಗಲಿ ಮೇರಾ ಭಾರತ್ ಮಹಾನ್ ಫಸ್ಟು ನಮ್ಮ ದೇಶ ನಮ್ಮ ದೇಶದಲ್ಲಿ ಯಾವುದೇ ಜಾತಿ ಜನಾಂಗದೂ ಇಲ್ಲ ಯಾವುದೇ ಪಕ್ಷದಾಗೂ ಇಲ್ಲ ನಾವೆಲ್ಲರೂ ಒಂದಾಗಿ ಪಾಕಿಸ್ತಾನ ಅಂಥದ್ದು ನಮ್ಮ ನಮ್ಮ ದೇಶಕ್ಕೆ ಲೆಕ್ಕನೇ ಇಲ್ಲ ರೀ ಪಾಕಿಸ್ತಾನ ಅನ್ನೋದು ಅವರಿಗೆ ಅವ್ರಿಗೆ ಸರಿಯಾಗಿ ಓಡಾಡಲಿಕ್ಕೆ ವ್ಯವಸ್ಥೆ ಇಲ್ಲ ತಿನ್ನೋಕ್ಕೆ ಸರಿಯಾಗಿ ಊಟ ಇಲ್ಲ ನಮ್ಮ ದೇಶದಲ್ಲಿರುವಂತಹ ಮುಸ್ಲ್ಮಾನ್ ಬಾಂಧವರು ಸಹ ನಮ್ಮನ್ನೇ ಎಲ್ಲ ಸಪೋರ್ಟ್ ಮಾಡಿ ಈಗ ಎಮ್ಮ ಮನೆ ಮಿಲ್ಟ್ರಿ ಆಫೀಸರ್ ಒಬ್ರು ಮಾತಾಡಿದ್ರಲ್ಲ ಪುರೇಶಿ ಎಮ್ಮ ಮುಸ್ಲಿಂ ಸಮುದಾಯಕ್ಕೆ ಸೇರಿದ್ರು ದೇಶಭಕ್ತಿ ಅನ್ನೋದು ಫಸ್ಟು ನಮ್ಮ ದೇಶ ಆಮೇಲೆ ಜಾತಿ ಜನಾಂಗ ಅದರಿಂದ ಇಡೀ ಭಾರತ ದೇಶ ಅನ್ನೋದು ಎಲ್ಲ ಜಾತಿ ಜನಾಂಗಗಳ ಜೊತೆ ಇರೋದು ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ರು ನಾವೆಲ್ಲ ನಮ್ಮ ದೇಶದ ಪರವಾಗಿ ನಿಂತ್ಕೊಂಡಿದ್ದೀವಿ ಮುಂದಕ್ಕೂ ನಿಂತ್ಕೀವಿ ಯುದ್ಧ ಆಗಲಿ ಇನ್ನೊಂದಾಗಲಿ ಮತ್ತೊಂದಾಗಲಿ ನೋಡ್ರಿ ಬೇರೆಯವ್ರ ವಿಚಾರ ನಾನು ಮಾತಾಡಲಿಕ್ಕೆ ಹೋಗಲ್ಲ ಬೇರೆಯವರು ಯಾರು ಇದ್ದಾರೆ ಬೇರೆಯವರು ಏನು ಯಾರು ಒತ್ತಡಕ್ಕೆ ಒಳಗಾದರೂ ಏನು ಮತ್ತೊಂದಾದರೂ ನಾನು ಅದ್ರ ಬಗ್ಗೆ ಕಮೆಂಟ್ ಮಾಡೋಕ್ಕೆ ಹೋಗಲ್ಲ ನಮ್ಮ ದೇಶದ ಡಿಫೆನ್ಸ್ ಸಂಸ್ಥೆ ಡಿಫೆನ್ಸ್ ವ್ಯವಸ್ಥೆ ಏನಿದೆ ಇಡೀ ಪ್ರಪಂಚದಲ್ಲಿ ಅತ್ಯಂತ ಬಲಯುತವಾಗಿದೆ ಮುಂಚೆ ಇದ್ದಂಗೆ ಇಲ್ಲ ನಾವು ಯಾವ ದೇಶದ ಮುಂಚೆನೂ ಕೈಯೊಡ್ಡಿ ನಿಂತ್ಕೊಬೇಕಾದ ಪರಿಸ್ಥಿತಿ ಇಲ್ಲ ನಮ್ಮ ದೇಶ ಸದೃಢವಾಗಿದೆ ನಮ್ಮ ಮಿಲಿಟ್ರಿ ಸಿಸ್ಟಮ್ ಸದೃಢವಾಗಿದೆ ಪಾಕಿಸ್ತಾನ ಒಳಗೊಂಡಂತೆ ಇಡೀ ಪ್ರಪಂಚದ ಯಾವುದೇ ಬಲಯುತವಾದ ಕ್ಷೇತ್ರದ ಮೇಲೆ ಅವ್ರು ಹೋಗಿ ಒಡೆದಾಕುವಂಥ ಶಕ್ತಿ ನಮಗಿದೆ ಹಂಡ್ರೆಡ್ ಪರ್ಸೆಂಟ್ ಅದೆಲ್ಲ ಮಾಡಿದ್ರು ಅದೆಲ್ಲ ಸುಳ್ಳು ಪಳ್ಳು ಅಂತ ಹೇಳಿ ಗೊತ್ತಲ್ಲ ಸಿದ್ದರಾಮಯ್ಯ ಸಾಹೇಬರು ಈ ದೇಶ ಕಂಡಂಥ ಅತ್ಯಂತ ಪ್ರಾಮಾಣಿಕ ರಾಜಕಾರಣಿ ಅಂಥವ್ರ ಮೇಲೆ ಇವತ್ತು ಒಂದು ಕಪ್ಪು ಕಲೆಯನ್ನು ಮಾಡುವಂಥ ಪ್ರಯತ್ನ ಬಿ ಜೆ ಪಿಯವರು ಎಲ್ಲ ಬೇರೆ ಪಕ್ಷದವ್ರು ಏನು ಮಾಡಿದರು ಅದೆಲ್ಲ ಓಟ್ ಸಿದ್ದರಾಮಯ್ಯನವ್ರನ್ನ ಯಾರು ಏನೂ ಮಾಡೋಕ್ಕಾಗಲ್ಲ ಈ ರಾಜ್ಯದಲ್ಲಿ ಬಡವರು ತುಳಿದಕ್ಕೆ ಒಳಪಟ್ಟವ್ರು ಯಾವುದೇ ಜಾತಿ ಜನಾಂಗ ಆಗ್ಬೋದು ಹಿಂದೂ ಆಗಲಿ ಮುಸ್ಲಿಮ್ ಆಗಲಿ ಕ್ರಿಶ್ಚಿಯನ್ ಆಗಲಿ ಯಾವುದೇ ಜಾತಿ ಜನಾಂಗದ ಎಲ್ಲ ಬಡವರು ಸಿದ್ದರಾಮಯ್ಯನವರ ಜೊತೆಯಲ್ಲಿರೋದು ಸಿದ್ದರಾಮಯ್ಯನವರ ಪ್ರಾಮಾಣಿಕತೆ ಇಡೀ ನಾಡಿಗೆ ಗೊತ್ತಿದೆ ಈ ಜನಗಳು ಕರ್ನಾಟಕದ ಜನತೆ ಸಿದ್ದರಾಮಯ್ಯನವ್ರ ಜೊತೆಯಲ್ಲಿರೋ ತನಕ ಕಾಂಗ್ರೆಸ್ ಯಾವ್ದು ಒಳಗಡೆ ಇಲ್ಲ ಹೊರಗಡೆ ಇಲ್ಲ ಇಡೀ ಕಾಂಗ್ರೆಸ್ ಸರ್ಕಾರ ಉಪಮುಖ್ಯಮಂತ್ರಿ ಒಳಗೊಂಡಂತೆ ಸಿದ್ದರಾಮಯ್ಯನವರ ಜೊತೆಯಲ್ಲಿದೆ ನಮ್ದು ಹೈಕಮಾಂಡ್ ತೀರ್ಮಾನ ಮಾಡುವಂತ ಪಕ್ಷ ಆಂತರಿಕ ಪ್ರಜಾಪ್ರಭುತ್ವ ಇರುವಂತಹ ಪಕ್ಷ ಹೈಕಮಾಂಡ್ ನಿರ್ಧಾರ ಏನ್ ಹೇಳ್ತದೆ ಅದ್ರ ಪ್ರಕಾರ ನಾವು ನಡೀತೇವೆ